ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಚುನಾವಣೆಯ ಫಲಿತಾಂಶ ಇನ್ನೇನು ಕೆಲವೇ ದಿನಗಳಲ್ಲಿ ಆಗುವಂಥದ್ದು. ಭವ್ಯ ಭಾರತದ ಅಧಿಪತಿ ಯಾರಾಗ್ಬೋದು? ಇದ್ದ ಅಧಿಪತಿ ಮುಂದುವರಿಬೋದು ಅಥವಾ ಹೊಸ ಅಧಿಪತಿ ಉದಯ ಆಗ್ಬೋದು ಅನ್ನೋದಕ್ಕೆಲ್ಲ ಉತ್ತರ ಜೂನ್ ನಾಲ್ಕು. ಹೌದು, ಎಲ್ಲ ರಾಜಕಾರಣಿಗಳ, ಎಲ್ಲ ಹಗರಣಗಳ, ಎಲ್ಲ ತಿರುಳಿನ, ಎಲ್ಲ ವಿಶೇಷ ಘಟನಾವಳಿಗಳ ಹಿನ್ನೆಲೆಯಲ್ಲಿ ಇವತ್ತಿನ ಚರ್ಚೆಯ ವಿಷಯ ಏನಪ್ಪ ಅಂದ್ರೆ, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿಯವರು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಪರವಾಗಿ ಪ್ರಚಾರನ ಮಾಡಲಿಲ್ಲ, ಯಾವ ಕ್ಯಾಂಪೇನ್ಗೂ ಹಾಜರಾಗಲಿಲ್ಲ. ಅದರಲ್ಲೂ ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದಲ್ಲಿ ಬಿ ಜೆ ಪಿ ಪರವಾಗಿ ಕೆಲಸನ ಮಾಡಲಿಲ್ಲ, ಪ್ರಚಾರ ಮಾಡಲಿಲ್ಲ, ಒಂದು ಸಾರ್ವಜನಿಕ ಫಂಕ್ಷನ್ವಾಗಿ ಉದ್ದೇಶ ಹೇಳಿಲ್ಲ, ಬಿ ಜೆ ಪಿಗೆ ಓಟ್ ಹಾಕಂತ ಹೇಳಿಲ್ಲ, ಜಗದೀಶ್ ಶೆಟ್ಟರ್ನ ಸಪೋರ್ಟ್ ಮಾಡ್ರಿ ಅಂತ ಹೇಳಿಲ್ಲ. ಯಾಕೆ? ಇದು ಅರಭಾವಿ ಕ್ಷೇತ್ರದ ಗೋಕಾಕ್ ಕ್ಷೇತ್ರದಲ್ಲಿರ್ತಕ್ಕಂಥ ಈರಣ್ಣ ಕಡಾಡಿಯವರ ಅಭಿಮಾನಿಗಳಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಪ್ರಶ್ನೆ, ಒಂಥರ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ಉಳಿದಿರುವಂಥದ್ದು ಸ್ನೇಹಿತರೆ. ಯಾಕೆ ಹಿಂಗೆ, ಯಾಕೆ ಅವ್ರು ಬರಲಿಲ್ಲ? ಜಗದೀಶ್ ಶೆಟ್ಟರ್ಗೆ ಅವ್ರಿಗೆ ಒಳ್ಳೆಯ ರಿಲೇಷನ್ ಇತ್ತು, ಸಂಬಂಧ ಇತ್ತು, ಯಾದರೂ ಯಾಕೆ ಬರಲಿಲ್ಲ ಅವರು ಅನ್ನೋ ಪ್ರಶ್ನೆ ಮ್ಯಾಗಿನ ಮ್ಯಾಗ ಸಣ್ಣ ಕಾರ್ಯಕರ್ತರ ಹಿಡ್ಕೊಂಡು ದೊಡ್ಡ ಕಾರ್ಯಕರ್ತರವಾಗಿ, ದೊಡ್ಡ ಲೀಡರ್ವರೆಗೆ ಈ ಪ್ರಶ್ನೆ ಕಾಡ್ತಾ ಇರುವಂಥದ್ದು. ಇದನ್ನು ಭಾಳ ಜನ ನಮಗೆ ಕೇಳಿದರು, ಸಂಪಾದಕರ ಮತ್ತು ಅದು ಎಲ್ಲ ಮಾಡಿದ್ರಿ, ಈರಣ್ಣ ಕಡಾಡಿ ಅವ್ರು ಇಲ್ಲಿ ಪ್ರಚಾರ ಮಾಡೋಕ್ಕೆ ಬರಲಿಲ್ಲ, ಅದನ್ನು ಮಾಡಲೇ ಇಲ್ಲಲ್ರಿ. ಬಹುಶಃ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಮೃಣಾಲ್ hebbalkar ಜೊತೆ, ಅಂದ್ರೆ ಅವ್ರು ಸಚಿವರಾಗಿರ್ತಾರಲ್ಲ ಈಗ ಲಕ್ಷ್ಮೀ hebbalkar ಅವ್ರ ಜೊತೆ ಒಳಗಿಂದೊಳಗೆ ಏನಾದ್ರು ಒಪ್ಪಂದ ಮಾಡ್ಕೊಂಡಾರೇನ, ಏನಾದರೂ ಸರಬರಾಜು ಆಗೈತೇನ, ಏನಾದರೂ ಗಂಟು ಗಿಂಟು ಏನಾದ್ರು ಅಡ್ಜಸ್ಟ್ಮೆಂಟ್ ಆಗೈತೇನ, ಅದಕ್ಕೆ ಅವ್ರು ಪ್ರಚಾರಕ್ಕೆ ಬಂದಿಲ್ಲ ಅನ್ನೋ ಪ್ರಶ್ನೆ ಸ್ವಾಭಾವಿಕ ಐತ್ರಿ. ಯಾಕಂದರೆ ಸಾಮಾನ್ಯ ಜನ ನೋಡ್ತಿರ್ತಾರೋ, ಯಾರು ಬಂದರೂ ಭಾಳ ಅಬ್ಸರ್ವ್ ಎಲ್ಲರೂ ಮಾಡ್ತಿರ್ತಾರೆ ಅವ್ರು, ಸಾಮಾನ್ಯ ಜನ ಇದ್ದಂಥವ್ರು. ಇವತ್ತು ಈರಣ್ಣ ಕಡಾಡಿ ಅವ್ರು ಬಂದಿಲ್ಲ, ಬಾಲಚಂದ್ರ jarkiholi ಅವ್ರು ಬಂದಿಲ್ಲ, ರಮೇಶ್ jarkiholi ಅವ್ರು ಬಂದಿಲ್ಲ, ಅವ್ರು ಯಾಕೆ ಬಂದಿಲ್ಲ, ಇವ್ರು ಯಾಕೆ ಬಂದರು, ಇದೇ ಯಾಕೆ ಬಂದರು ಅನ್ನೋ ಪ್ರಶ್ನೆ ನೂರೆಂಟು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಆಗ್ತಾನೆ ಇರ್ತಾವು. ಅವ್ರವ್ರಿಗೆ ಕೇಳ್ತಿರ್ತಾರೋ, ಅವ್ರು ಯಾರೂ ಕೇಳಕ್ಕೆ ಧೈರ್ಯ ಇರಂಗಿಲ್ಲ. ಕೇ ಯಾವ ಯಾರನ್ನ ಕೇಳ್ತಾರೋ ಅವ್ರಿಗೆ ಉತ್ತರ ಗೊತ್ತಿರಂಗಿಲ್ಲ. ಸೊ ನಮ್ಮನ್ನು ಹಿಂಗೆ ಕೇಳಿದ್ರು, ಅಲ್ರಿ ಮತ್ತು ನೀವು ಎಲ್ಲ ಮಾಡತ್ತೀರಿ, ಎಲ್ಲ ಮಾಡಿರಿ, ಅವ್ರು ಗೆಲ್ತಾರೋ ಇವ್ರು ಗೆಲ್ತಾರೋ, ಅವ್ರು ಸೋಲ್ತಾರೋ ಅವ್ರು ಸೋಲ್ತಾರೋ ಇವ್ರು ಗೆಲ್ತಾರೋ ಅಂತೇಳಿ ಎಪಿಸೋಡ್ ಮಾಡಿದ್ರಿ. ಮತ್ತು ಈ ಎಲೆಕ್ಷನ್ದಾಗ, ಲೋಕಸಭೆ ಎಲೆಕ್ಷನ್ದಾಗ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಪರವಾಗಿನ ಅವರು ಈರಣ್ಣ ಕಡಾಡಿ ಅವರು ಪ್ರಚಾರ ಮಾಡಲಿಲ್ಲ, ಅದನ್ನ ಯಾಕೆ ಮಾಡತ್ತಿಲ್ಲ ನೀವು, ಅವ್ರು ಅಡ್ಜಸ್ಟ್ಮೆಂಟ್ ಆಗ್ಯಾರ, ಅದನ್ನು ಹೊರಗೆ ಹಾಕ್ರಿ ಅಂಥೇಳಿ ನಮಗೆ ಫೋನ್ ಮಾಡಿ ಹೇಳ್ತಾ ಇರುವಂಥದ್ದು, ಕೇಳ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ಹಂಗಾದ್ರೆ ಏನಾಗೈತಿ ಅನ್ನೋದು ನಾವು ಅದ್ರ ಬಗ್ಗೆ ಇನ್ನು ನಾವು ಆ ಕಡೆ ಲಕ್ಷ ಹಾಕಿರಲಿಲ್ಲ. ಲಕ್ಷ ಹಾಕಿದ ಕೂಡಲೇ ಕೂಡಲೇ ತಿಳಿದು ಬಂದಂಥ ಅಂಶ ಏನಂದ್ರೆ, ಈರಣ್ಣ ಕಡಾಡಿ ಅವರು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅರಬಾವಿ ಮತ್ತು ಗೋಕಾಕ್ ಕ್ಷೇತ್ರದಲ್ಲಿ ಪ್ರಚಾರ ಮಾಡುವಂತಿಲ್ಲ.
ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡೋಂಗಿಲ್ಲ ಅಂತೇಳಿ ಕಂಡೀಷನ್ ಯಾರು ಹಾಕಿದ್ರೆ ಅಂತೀರಿ? ಅವರೇ ಬೆಳಗಾವಿ ಜಿಲ್ಲೆಯ ಬಿ ಜೆ ಪಿ ಪಕ್ಷದ ಹಿಡಿತ ನೀರು ತೆಗೆದುಕೊಂಡಿರ್ತಕ್ಕಂಥ jarkiholi ಸೋದರನ ಜಗದೀಶ್ ಶೆಟ್ಟರಿಗೆ ಕಂಡೀಷನ್ ಹಾಕಿದ್ರಂತ, ನಿಬಂಧನೆ ಹಾಕಿದ್ರಂತ. ಆ ನಿಬಂಧನೆ ಹಾಕಿದ ಪರವಾಗಿ ಜಗದೀಶ್ ಶೆಟ್ಟರವರು ಕಡಾಡಿಯವ್ರನ್ನ ದಯವಿಟ್ಟು ನಮ್ಮ ಪರವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದೊಳಗೆ ಪ್ರಚಾರ ಮಾಡೋಕ್ಕೆ ಬರಬೇಡ್ರಿ ಅಂತ ಹೇಳತ್ತೆ. ಎಂಥ ವಿಚಿತ್ರ ಅಲ್ರಿ? ಹೌದು, ವಿಚಿತ್ರ ಇದೆಲ್ಲ. ಯಾಕಿದು? ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ರಂತ, ನೀವು ಅರಬಾವಿ ಮತ್ತು ಗೋಕಾಕ ಈ ವಿಧಾನಸಭಾ ಕ್ಷೇತ್ರಗಳು ಬಿಟ್ಟು ರಾಮದುರ್ಗ, ಬೈಲಹೊಂಗಲ, ಸವದತ್ತಿಲೆಲ್ಲ ಪ್ರಚಾರ ಮಾಡ್ರಿ ನಮ್ಮದ ಅಂತೇಳಿ ಜಗದೀಶ್ ಶೆಟ್ಟರ್ ಅವರು ಹೇಳ್ರಿ ಅಂತ. ಒಟ್ಟು ನೀವು ಗೋಕಾಕ್ ಮತ್ತು ಅರಬಾವಿ ಕ್ಷೇತ್ರದಾಗ ಪ್ರಚಾರ ಮಾಡಕ್ಕೆ ಮಾಡಂಗಿಲ್ಲ. ಅದೇ ಹೋಮ್ ಟೌನ್ ಐತಿ, ನಮ್ಮ ಸ್ವಂತ ಕ್ಷೇತ್ರ ಐತಿ, ನಮ್ಮ ಸ್ವಂತ ಊರು ಐತಿ, ಆ ಸ್ವಂತ ಊರಾಗ ಬಿ ಜೆ ಪಿ ಪರವಾಗಿ ನಾವು ಕ್ಯಾಂಪೇನ್ ಮಾಡಲಿಲ್ಲ ಅಂದ್ರೆ, ಪ್ರಚಾರ ಮಾಡಲಿಲ್ಲ ಅಂದ್ರೆ ಹೊರಗಡೆ ಹೆಂಗೆ ಮಾಡಲಿ, ಹೊರಗಡೆ ಜನ ಹೆಂಗೆ ನಂಬ್ತಾರೆ ನಮ್ಮನ್ನು ಅಂತಾರೆ. ಸಹಜವಾಗಿ ಗೋಕಾಕದಾಗ ಗೋಕಾಕ ಅರಬಾವಿ ಕ್ಷೇತ್ರ ಬಿಟ್ಟು ರಾಮದುರ್ಗ ಸವದತ್ತಿಗೆ ಹೋಗಿಬಿಟ್ರೆ ಏನು ರೀ ಎಂ ಪಿ ಅವರ, ಮತ್ತು ನಿಮ್ಮ ಸ್ವಂತ ಕ್ಷೇತ್ರದಾಗ ನೀವು ಪ್ರಚಾರ ಮಾಡಿಲ್ಲ, ಕ್ಯಾಂಪೇನ್ ಮಾಡಿಲ್ಲ, ಜಗದೀಶ್ ಶೆಟ್ಟರ್ ಪರವಾಗಿ ಮಾಡಿಲ್ಲ, ಇಲ್ಲೇನು ಮಾಡ್ತೀರಿ, ಅಲ್ಲೇ ನಿಮ್ಮ ಫಾಲೋವರ್ಸ್ಗೆ ಹೇಳೋಕ್ಕಾಗಿಲ್ಲ, ಇಲ್ಲಿ ಏನು ಹೇಳ್ತೀರಿ ಅನ್ನೋ ಪ್ರಶ್ನೆ ಬಂದ ಬರ್ತೈತೆ ಅಲ್ರಿ. ಇದು ಎಲ್ಲರಿಗೂ ಬರುವಂಥದ್ದು ಸ್ನೇಹಿತರೆ. ಸೊ ಅವರು ಕೂಡ ಈ ಜಗದೀಶ್ ಶೆಟ್ಟರ್ ನಿಲುವಿನಿಂದ ಭಾಳ ಗೊಂದಲಾಗಿದ್ದರು. ಒಂಥರ ವಿಚಿತ್ರ ಅನಿಸುತ್ತೆ ಅವ್ರಿಗೆ, ಇದೇನಿದು ಪಕ್ಷದ ನಾಯಕರು ಹಿಂಗೆ ಅವ್ರಿಗೆ ಮನದ ಒಂದು ಕಾಲದಲ್ಲಿ ಮುಖ್ಯಮಂತ್ರಿಯಾಗಿರ್ತಕ್ಕ ಮುಖ್ಯಮಂತ್ರಿಯಾಗಿ ಮೆರೆದಂಥ ಜಗದೀಶ್ ಶೆಟ್ಟರ್ ಅವರು ಈಗ ಎಂ ಪಿ ಕ್ಷೇತ್ರದ ಚುನಾವಣೆ ಸಂಬಂಧ ಗೆಲ್ಲುವ ಸಲುವಾಗಿ ಒಬ್ಬ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತನ ದೂರಿಡುವ ಪ್ರವೃತ್ತಿ ಹೆಂಗ ಅಂದ್ರೆ ಎಷ್ಟು ಕೆಳಗಿಳಿದಾರು, ಅವರ ಎಷ್ಟು ಎಷ್ಟು ಅವಲಂಬನೆ ಆಗ್ಯಾರು ಅನ್ನೋದನ್ನು ತೋರಿಸ್ಕೊಡ್ತೈತಿ. ಹಾಗೆ ಈರಣ್ಣ ಕಡಾಡಿ ಮತ್ತು jarkiholi ಮಧ್ಯೆ ಅಷ್ಟೇನ ದೋಸ್ತಿ ಇರುವಂಥದ್ದೇನಿಲ್ಲ. ಅವರೆಲ್ಲ ರಾಜಕೀಯವಾಗಿ ಪ್ರಬಲ, ಒಬ್ಬರಿಗೊಬ್ಬರಿಗೆ ಪ್ರತಿಸ್ಪರ್ಧಿಗಳು ಇರುವಂಥದ್ದು. ಅವರೊಂದು ಅವ್ರಿಗೆ ಏನಾರಾದ್ರೆ ಅವರೊಂದು ಕೈ ನೋಡ್ತಾನವ್ರ, ಏನಾದ್ರು ಸಂದರ್ಭ ಅಂದ್ರೆ ಇವ್ರ ಫಾಲೋವರ್ಸ್ನ ಅವರು ಒಂದು ಕೈ ನೋಡ್ತಾನವ್ರ. ಇದೆಲ್ಲ ಜುಗಲ್ಬಂದಿ ನಡೆದೇ ಇರುವಂಥದ್ದು. ಈ ಕಳೆದ ಇಪ್ಪತ್ತು ವರ್ಷಗಳಿಂದ ಇದು ನಡೆದೇ ಇರುವಂಥದ್ದು. ಅವಾಗ ನಾನು ಅವಾಗ ನಾಡೋಜ ಪತ್ರಿಕೆ ರಿಪೋರ್ಟರ್ ಆಗಿದ್ದೆ. ನಾವು ನೈಂಟಿ ಫೋರ್ದಾಗ ಅವ್ರು ಎಲೆಕ್ಷನ್ ನಿಂತಿದ್ದರು. ಯಾರು? ಈರಣ್ಣ ಕಡಾಡಿ ಅವರು ಅರಭಾವಿ ಕ್ಷೇತ್ರದಿಂದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಆವಾಗ ಪ್ರತಿಭಾ ಪಾಟೀಲ್ರು ಇದ್ದರು. ಪ್ರತಿಭಾ ಪಾಟೀಲ್ರು ಜನತಾದಳದಿಂದ ಸ್ಪರ್ಧೆ ಮಾಡಿದರು. ಈರಣ್ಣ ಕೌಜಲಗಿಯವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದರು. ಅವಾಗ ವಿ ಎಸ್ ಕೌಜಲಗಿಯವರು ಗೆದ್ದಿದ್ರು ಅವಾಗ. ಆ ಮಾತು ಬೇರೆ. ಹಿಂದಕ್ಕೆ ಎಂ ಪಿ ಇರ್ತಕ್ಕಂಥ ಸುರೇಶ್ ಅಂಗಡಿಯವ್ರು ಏನು ಮಾಡ್ತಿದ್ರು, ಸುರೇಶ್ ಅಂಗಡಿಯವ್ರು ಇದ್ದಾಗ ಕೂಡ ಇವರು ಕಂಡೀಷನ್ ಹಾಕ್ತಿದ್ರು, ಅದೆಲ್ಲ ನಡೆಯಂಗಿಲ್ಲ, ನೀವು ನಿಮ್ಮ ಪರವಾಗಿ ಮಾಡಿರಿ, ನೀವು ನಿಮ್ಮ ಪರವಾಗಿ ಮಾಡಿರಿ, ಅವರು ಮಾಡಲಿ ಅವರು ಮಾಡಲಿ ಅಂತೇಳಿ ಅವರು ಜಕ್ಕೊಂಡು ಹೋಗ್ತಿದ್ರು. ಯಾಕಂದರೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಧೋರಣೆಯನ್ನು ಹೊಂದಾಣಿಕೆ ಮಾಡ್ಕೊಂಡು ಕರ್ಕೊಂಡು ಹೋಗುವಂಥ ಪ್ರವೃತ್ತಿ ಸುರೇಶ್ ಅಂಗಡಿಯವರಿಗಿತ್ತು. ಅವರು ಅವ್ರು ಏನು ಬೇಕಾದಂದ್ರು ಇಲ್ಲ, ಮತ್ತು ಅವರು ಅವರು ಪಕ್ಷದಾಗ ಇದ್ದಂಥವ್ರು, ಪಕ್ಷದ ಕಾರ್ಯಕರ್ತರಿದ್ದಾರೆ, ಪಕ್ಷದಲ್ಲಿ ದುಡ್ದಂಥವ್ರು ಲೀಡರ್ದಾರೆ, ಅವರು ಪ್ರಚಾರ ಮಾಡಬೇಕು, ನೀವು ಬೇಡ ಅಂದ್ರೆ ಅವ್ರು ದೂರ ಸರ್ಸಕ್ಕೆ ಬರಂಗಿಲ್ಲ ಅಂತೇಳಿ ಅವರು ನಿರ್ದಾಕ್ಷಿಣ್ಯವಾಗಿ ಹೇಳ್ತಿದ್ರಂತವ್ರು. ಅದನ್ನು ಅವ್ರು ನೆನಪು ಮಾಡಿಕೊಂಡ್ರು. ಯಾಕಂದರೆ ಯಾರನ್ನು ಬಿಟ್ಟು ಕೊಡುವ ಪ್ರವೃತ್ತಿ ಸುರೇಶ್ ಅಂಗಡಿ ಅವ್ರಿಗೆ ಇರಲಿಲ್ಲ.
ಆದರೆ ಮೊದಲೇ ಇಲೆಕ್ಷನ್ ಆಗೋಕ್ಕಿಂತ ಮೊದಲೇ ತಾವು ಗೆಲುವಿಗಾಗಿ ಅಲ್ಲಿ ನಾಡಿ ಮಿಡಿತಾ ಇರ್ತಿರ್ತಕ್ಕಂಥ ಈರಣ್ಣ ಕಡಾಡಿ ಅವರನ್ನ ಚುನಾವಣೆ ಪ್ರಚಾರಕ್ಕೆ ಬರುಗೊಡಲಿಲ್ಲ ಯಾರು, ಜಗದೀಶ್ ಶೆಟ್ಟರ್ ಅವರು. ಹೀಗಾಗಿ ಏನಾಗ್ತಂದ್ರೆ ಇವ್ರನ್ನ ದೂರಿಟ್ಟದಕ್ಕಾಗಿ ಎಷ್ಟೋ ಜನ ಕಾರ್ಯಕರ್ತರಿಗೆಲ್ಲ ಚಿಗುಪ್ಸೆಯಾಗಿ ಅವರು ಅವರೇನು bjp ಬಿಟ್ಟು ಕಾಂಗ್ರೆಸ್ ಏನು ಮಾಡಲಿಲ್ಲ, ಬಟ್ bjpನ ಭಾಳ ಮಜಬೂತಾಗಿ ಮಾಡಲಿಲ್ಲ ಅವರು. ಗಪ್ ತಟಸ್ಥರಾಗಿ ಉಳಿದಿರುವಂಥದ್ದು ಹೆಚ್ಚು. ಇಂಥ ಪ್ರಕರಣಗಳು ಭಾಳ ಭಾಳ ಆದವೆಲ್ಲ. ಬೈಲಹೊಂಗಲ್ದಾಗ ಭಾಳ ಆಸೆ ಇಟ್ಕೊಂಡಿದ್ರು, ಆಸೆ ಇಟ್ಕೊಂಡಂಥ ವ್ಯಕ್ತಿಗಳು ಸರಿಯಾಗಿ ಮಾಡಲಿಲ್ಲ. ಬಾಯ್ ರಾಮದುರ್ಗದಲ್ಲೂ ಆಗಲಿಲ್ಲ, ಸವದತ್ತಿ ಒಳಗೂ ಪ್ರಾಪರ್ ಚಾನಲ್ದಾಗ ಆಗಲಿಲ್ಲ. ಬೆಳಗಾವಿ ದಕ್ಷಿಣ ಒಂದು ದಕ್ಷಿಣ ಒಂದು ಮಾತ್ರ ಆ ಒಂದು ಏರಿಯಾದಲ್ಲಿ ಮಾತ್ರ ಭಾಳ ಅರ್ಥಪೂರ್ಣವಾಗಿ ಪ್ರಚಾರ ಆಗಿರುವಂಥದ್ದು ಸ್ನೇಹಿತರೆ. ಸೊ ಹೀಗಾಗಿ ಭಾಳ ಜನ ಅಂದ್ಕೊಂಡ್ರಂಗೆ ಏನು ಅಡ್ಜಸ್ಟ್ಮೆಂಟನ್ನು ಆಗಿರುವಂಥದ್ದನ್ನೆಲ್ಲ ಅದನ್ನು ಉದ್ದೇಶಪೂರ್ವಕವಾಗಿ jarkiholi ಸೋದರರು ದೂರಿಟ್ಟಿದ್ದಾರೆ, ಈರಣ್ಣ ಕಡಾಡಿ ಅವರು ದೂರಿಟ್ಟರು. ನಾಳೆ ಯಾಕಂದ್ರೆ ಪ್ರಚಾರ ಮಾಡ್ತಾ ಅವ್ರವ್ರ ಹಿಂಬಾಲಕರ ಪಡೆಯನ್ನು ಕಟ್ಟಿ ನಮಗೆ ದೆವ್ವಾಗಿ ನಿಂದಿರಬಾರ್ದು ಅನ್ನುವುದನ್ನು ದೂರಾಲೋಚನೆ jarkiholi ಸೋದರಿಗೆ ಇರುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಅವರು ನಾನು ಹೋಮ್ ಟೌನ್ ಅರಬಾವಿ ಮತ್ತು ಗೋಕಾಕ್ ಕ್ಷೇತ್ರದ ಪ್ರಚಾರ ಮಾಡಿ ನಾ ಯಾಕೆ ಮಾಡಲಿ, ನಾವು ಹೊರಗಡೆ ಹೋಗಿ ಮಾಡ್ತೇನೆ, ಮತ್ತು ಬೈಲಹೊಂಗಲ ಅದೇ ಹೇಳ್ರ, ಬೈಲಹೊಂಗಲ ಅಲ್ಲಿ ಮಾಡಿದ್ರೆ ನಿಮ್ಮಲ್ಲೇ ನಿಮ್ಮ ಹೋಮ್ ಟೌನಾಗ ಪ್ರಚಾರ ಮಾಡಿಲ್ಲ, ಇಲ್ಲಿ ನಮಗೇನು ಹೇಳ್ತೀರ ಅನ್ನೋ ಪ್ರಶ್ನೆ ಬರಬಾರ್ದು ಅಂತೇಳಿ ಅವರು ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಕಾಲಿಡಲಿಲ್ಲ, ಅಂದ್ರೆ ಪಕ್ಷದ ಪರವಾಗಿ ಪ್ರಚಾರ ಮಾಡಲಿಲ್ಲ. ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿಯಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಪರವಾಗಿ ಪ್ರಚಾರವನ್ನು, ಕ್ಯಾಂಪೇನನ್ನು ಮಾಡ್ತಾ ಹೋದರು. ಸೊ ಎಲ್ಲೆಲ್ಲ ಕಡೆ ಪ್ರಚಾರವನ್ನು ಮಾಡಿದರು, ಅವರ ಗೆಲ್ಲುವ ಪೊಸಿಷನ್ಗೆ ತರುವನ್ನ ತರುವಂಥ ಯತ್ನವನ್ನು ಅವ್ರು ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಬರಲಿರ್ತಕ್ಕಂಥ ಫಲಿತಾಂಶ ಜೂನ್ ನಾಲ್ಕರ ಫಲಿತಾಂಶದಲ್ಲಿ ಒಂದು ವೇಳೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ bjp ಅಭ್ಯರ್ಥಿ ಜಗದೀಶ್ ಶೆಟ್ಟರು ಗೆಲುವನ್ನು ಕಂಡ್ರೆ ಅದು ಕಂಪ್ಲೀಟಾಗಿ ಆ ಕ್ರೆಡಿಟನ್ನು jarkiholi ಸೋದರರು ತಗೊಳ್ಳುವಂಥದ್ದು ಸ್ನೇಹಿತರೆ. ಒಂದು ವೇಳೆ ಅವ್ರು ಸೋತ್ರ, ಸೊ ಹೀಗಾಗಿ ಈರಣ್ಣ ಕಡಾಡಿ ಅವರಿಗೆ ಆದ ಈ ಅವಮಾನ bjp ಪಕ್ಷದಲ್ಲಿ ಆದ ಅವಮಾನ ಕಾರ್ಯಕರ್ತರಿಗೆ ಭಾಳ ನೋವು ತಂದಿತ್ತು. ಅವರು ಕೂಡ ಪಕ್ಷದ ಪ್ರಚಾರವನ್ನು ಅಷ್ಟು ಅಗ್ರೆಸಿವ್ ಮಾಡಲಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಸೊ ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕಂಪ್ಲೀಟ್ ಗೆಲುವಿನ ಫಲಿತಾಂಶ, ಗೆಲುವಿನ ದರ್ದು, ಗೆಲುವಿನ ಜವಾಬ್ದಾರಿ ಎಲ್ಲವನ್ನು ಕೂಡ jarkiholi ಸೋದರ ಅಂದರೆ ರಮ ರಮೇಶ್ jarkiholi ಮತ್ತು ಬಾಲಚಂದ್ರ jarkiholi ಅಂದರೆ ಗೋಕಾಕ್ ಶಾಸಕರು ಮತ್ತು ಅರಭಾವಿ ಶಾಸಕರ ಇವ್ರ ಮೇಲೆ ನಿಂತಿರುವಂಥದ್ದು ಸ್ನೇಹಿತರೆ. ಬಹುಶಃ ಇವರು ಹೈಕಮಾಂಡ್ಗೂ ಹೇಳಿ ಬಂದಾರತ್ತ, ನಾವು ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರದಿಂದ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ತನಕ ಲೀಡ್ ಕೊಡ್ತೀವಿ ಅವರಿಗೆ, ಉಳ್ಕಾದ ಕಡೆ ಎಷ್ಟು ತೊಗೋತೀರಿ, ಎಷ್ಟು ಕೊಟ್ಟು ತೊಗೋತೀರಿ, ಅದೆಲ್ಲ ಬೋನಸ್ ಬೋನಸ್ ರೂಪದಲ್ಲಿ ಇರುವಂಥದ್ದು ಸ್ನೇಹಿತರೆ. ಹೀಗಾಗಿ ಅರಭಾವಿ ಇದು ಹೀಗಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ಅನಾಯಾಸವಾಗಿ ಗೆಲ್ತಾರು ಅನ್ನೋ ನಂಬಿಕೆಯನ್ನು ಜಗದೀಶ್ ಶೆಟ್ಟರಿಗೆ jarkiholi ಸೋದರರು ಕೊಟ್ಟಿರುವಂಥದ್ದು ಸ್ನೇಹಿತರೆ.
ಆದರೂ ಒಂದು ಕಡೆಗೊಂದು ಪ್ರಶ್ನೆ ಹೇಳ್ತದೆ, ಮುಖ್ಯಮಂತ್ರಿಗಳಾಗಿ ಮೆರೆದಂಥ ವ್ಯಕ್ತಿಗಳು ಕಾರ್ಯಕರ್ತರನ್ನ ಬಿ ಜೆ ಪಿ ಪಕ್ಷಗಳನ್ನ ಜೊತೆಗೂಡಿ ಕರೆದುಕೊಂಡು ಹೋಗುವಂಥ ಪ್ರವೃತ್ತಿ ಅವ್ರಿಗೆ ಇರಲಿಲ್ಲ ಅಂದ್ರೆ ನಾಳೆ ಗೆದ್ದಕುನ ಇವ್ರ ಕೆಲಸ ಏನು ಮಾಡ್ತಾರೋ, ಇವ್ರ ಫಾಲೋವರ್ಸ್ದು ಏನು ಕೆಲಸ ಮಾಡ್ತಾರೋ, ಅವ್ರಿಗೆ ಅವ್ರ ಅಡಿಯಾಳಾಗಿ ಕೆಲಸ ಮಾಡ್ತಾ ಹೋಗ್ತಾರೆ ವಿನ ಇಂಡಿಪೆಂಡೆಂಟ್ ಕೆಲಸ ಮಾಡೋಂಗಿಲ್ಲ, ಪಕ್ಷದ ಸಂಘಟನೆಯೂ ಆಗಂಗಿಲ್ಲ ಅನ್ನುವಂಥ ಮಾತುಗಳು ಕಾರ್ಯಕರ್ತರಿಂದ ಕಾರ್ಯಕರ್ತರ ಬಾಯಲ್ಲಿ ಕೇಳ್ತಾ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ಈಗ ಜಗದೀಶ್ ಶೆಟ್ಟರ್ ಸೋಲು ಕಂಡ್ರೆ ಈರಣ್ಣ ಕಡಾಡಿ ಅಂತ ಹಲವಾರು ಕಾರ್ಯಕರ್ತರ, ನಿಷ್ಠಾವಂತ ಕಾರ್ಯಕರ್ತರ ಗೆಲುವು ಸೋಲು ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಕಾಡ್ತೈತಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.